Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ದೆಹಲಿ ಪ್ರವಾಸ ಕೈಗೊಂಡ ಡಿಸಿಎಂ DK Shivakumar ಸಂಪುಟ ಪುನರಚನೆ ಚರ್ಚೆ ಹೊತ್ತಲ್ಲೇ ಇಂದು ದೆಹಲಿಗೆ ಡಿಸಿಎಂ DK Shivakumar ಹೋಗ್ತಾ ಇದ್ದಾರೆ. ಮಧ್ಯಾಹ್ನ 3 ಗಂಟೆ ದೆಹಲಿಗೆ DK Shivakumar ಪ್ರಯಾಣ. ಡಿಸಿಎಂ ಡಿಕೆ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗುವಂತಹ ಸಾಧ್ಯತೆ ಇದೆ. ಪಕ್ಷದ ಇತ್ತೀಚಿನ ಬೆಳವಣಿಗೆ ಬಗ್ಗೆ ವರಿಷ್ಠರ ಜೊತೆ ಚರ್ಚೆ ನಡೆಸುವಂತಹ ಸಾಧ್ಯತೆ. ತೀವ್ರ ಕುತೂಹಲ ಮೂಡಿಸಿದೆ ಡಿಸಿಎಂ ಡಿಕೆ ದೆಹಲಿ ಪ್ರವಾಸ. ಇವತ್ತು ಮಧ್ಯಾಹ್ನ 3 ಗಂಟೆಗೆ DK Shivakumar ದೆಹಲಿಗೆ ಹೋಗ್ತಿದ್ದಾರೆ. ಸೊ ನವೆಂಬರ್ ಕ್ರಾಂತಿ, ನವೆಂಬರ್ನ ಡೆಡ್ಲೈನ್ ಇದೆಲ್ಲವೂ ಕೂಡ ಆಗ್ತಿದೆ ಈಗ. ಬಹಳ ಪ್ರಶ್ನೆಗಳಿಗೆ ಕಾರಣವಾಗಿರುವಂಥ ವಿಚಾರಗಳಿವು. ಡಿಸಿಎಂ DK Shivakumar ನಾಯಕರನ್ನ, ಹೈಕಮಾಂಡ್ ನಾಯಕರನ್ನ ಭೇಟಿಯಾಗೋದಕ್ಕೆ ಇವತ್ತು ದೆಹಲಿಗೆ ಹೋಗ್ತಾ ಇದ್ದಾರೆ. ಇನ್ನು ಸಂಪುಟ ಪುನರಚನೆ ಬಗ್ಗೆ ಡಿಸಿಎಂ ಡಿಕೆ ರಿಯಾಕ್ಷನ್. ಸಂಪುಟ ಪುನರಚನೆ ಬಗ್ಗೆ ಸಿಎಂ ಮಾತನಾಡ್ತಾರೆ. ಇದು ಬೆಂಗಳೂರಿನಲ್ಲಿ ಡಿಸಿಎಂ DK Shivakumar ಅವರಿಗೆ ಸಂಪುಟ ಪುನರಚನೆ ಆಗುತ್ತಾ ಅನ್ನೋದ್ರ ಬಗ್ಗೆ ಕೇಳಿದಾಗ ಸಿಎಂ ಇದರ ಬಗ್ಗೆ ಮಾತನಾಡ್ತಾರೆ ಅಂತ ಹೇಳಿದ್ದಾರೆ.
ದೆಹಲಿಗೆ ಹೋಗೋದೇನಾದ್ರು
ಚೀಫ್ ಮಿನಿಸ್ಟರ್ ಮಾತಾಡ್ತಾರೆ ಅದನ್ನ ಅವರು.
ತಾವೇನಾದ್ರು ದೆಹಲಿಗೆ ಹೋಗ್ತಾ ಇದ್ರೆ, ದೆಹಲಿ ಪ್ರವಾಸ ಏನು
ದಿನಾ ಹೋಗ್ತಾ ಇರ್ತೀನಿ ರೀ, ಕೆಲಸ ಇದ್ದಾಗೆಲ್ಲ ಹೋಗ್ತಾ ಇರ್ತೀನಿ.
ಹೈಕಮಾಂಡ್ ನಾಯಕರನ್ನ ಭೇಟಿ ಆಗಲಿಕ್ಕೆ,
ಹೈಕಮಾಂಡ್ ನಾಯಕರು ಭೇಟಿ ಮಾಡಕ್ ಹೋಗ್ತೀನಿ, ನಿಮ್ಮನ್ನು ಭೇಟಿ ಮಾಡಕ್ ಹೋಗ್ತೀನಿ, ರೆಸ್ಟ್ ತಗೊಳಕ್ಕೂ ಹೋಗ್ತೀನಿ, ಶಾಪಿಂಗು ಹೋಗ್ತೀನಿ, ಕೋರ್ಟ್ ಕೇಸ್ಗೂ ಹೋಗ್ತೀನಿ, ಎಲ್ಲರಿಗೂ ಭೇಟಿ ಮಾಡಕ್ ಹೋಗ್ತೀನಿ.
ಕೋರ್ಟ್ ಕೇಸ್.
ಇದು DK Shivakumar ಸಂಪುಟ ಪುನರಚನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿದರು. ದೆಹಲಿ ಹೋಗೋ ಬಗ್ಗೆ ಕೂಡ ಕೇಳಿದಾಗ, ಇಲ್ಲ, ದೆಹಲಿಗೆ ನಾನಾ ಕಾರಣಗಳಿಗೆ ರೆಗ್ಯುಲರ್ ಆಗಿ ಹೋಗ್ತಾ ಇರ್ತೀನಿ ನಾನು, ಕೋರ್ಟ್ ಕೇಸ್ ಇದ್ದಾಗಲೂ ಹೋಗ್ತೀನಿ, ಶಾಪಿಂಗ್ ಇದ್ದಾಗ ಹೋಗ್ತೀನಿ, ಹಾಗೆ ಯಾರನ್ನಾದ್ರೂ ಸ್ನೇಹಿತರನ್ನ ಭೇಟಿ ಮಾಡುವಂಥದ್ದಿದ್ರೂ ಕೂಡ ಹೋಗ್ತೀನಿ ಅಂತ ಹೇಳಿದರು.